Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾನು ಸಾಯಂಕಾಲದಿಂದ Blog ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ನಾವು ಹೊರಗೆ ಹೋಗ್ಬೇಕಂತ ಎಲ್ಲಾಕತ್ತೇವಿ. ಇಲ್ಲಿ ನೋಡ್ರಿ, ಇವ್ರನ್ನ ಇಬ್ರು ಮಕ್ಕೊಂಡಾರ ನೋಡ್ರಿ. ಈಗ ಏ ನೀವು ಹೊರಗೆ ಬರಲ್ಲ? ಹಾಯ್ ಮಾಡೇಶು, ಹಾಯ್ ಮಾಡಪ್ಪಿ, ಹಾಯ್ ಮಾಡ.
ಈ ಕಡೆ ನೋಡು,
ಹಾಂ, ಈ ಕಡೆ ನೋಡಕತ್ತೀನಿ ಹೇಳು. ಆಕಿಗೆ ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಲ್ಲ ಹಿಂಗೆ.
ಈ ಕಡೆ ನೋಡು.
ಹಾಂ, ಫನ್ ಕ್ರಮ ಫಂಟ್ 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 ಕ್ಯಾಮ್ರಾ ಎಲ್ಲ ಸುದ್ದೆ ಬರ್ಲಾಗ್ಯದ ನನಗೆ. ಅದು ಆನ್ ಮಾಡ್ದಾಕರ ಆಕಿಗೆ ಆಕಿ ಕಾಣ್ತಾಳಲ್ಲ, ಅವಾಗ ಆಕಿಗೆ ಭಾಳ ಚಂದ ನೋಡಕ್ಕೆ ಅನಿಸ್ತೈತಿ. ಈಗ ಆಕಿ ಕಾಣಲ್ಲ, ನಾ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿದ್ದೀನಿಲ್ಲ, ಆಕಿ ಕಾಣಂಗಿಲ್ಲ. ಅದಕ್ಕೆ ಆಕಿಗೆ ಇಷ್ಟ. ಏ ರೀ, ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ, ಹೇಳ್ರಿ. ಮತ್ತೆ ಮಕ್ಕೊಂಡು ಹಾಯ್ ಮಾಡ್ತೀರೇನ?
ಉಟ್
ಹೇಳ್ರಿ, ಏನ್ರಿ ಹೇಳ್ರಿ, ಹಾಯ್ ಮಾಡಿ ಹೇಳ್ರಿ.
ಉಟ್ ಹಾಯ್ ಕಡೆ
ಹಾಂ
ಎಲ್ಲರೂ ಬಕ್ಕೋರಿ
ಆಮಿ ಹಾಯ್
ಹಾಂ ಹಾಂ, ಕರ್
ಫ್ರೆಂಡ್ಸ್.
ಕೊಡುತ್ತೆ.
ಹಾಯ್ ಮಾಡು.
ಅರೆ
ನಿಂದ್ರ ನಿಂದ್ರ ನಿಂದ್ರ, ಹಾಯ್ ಮಾಡಪ್ಪಿ. ಎಲ್ಲರೂ ಎಲ್ಲರೂ
ಬಾಯ್.
ಬಾಯ್. ಇಲ್ಲೇ ಮನ್ಯಾಗ ಸ್ಟಾರ್ಟ್ ಮಾಡೀನಿ, ಎಲ್ಲಿ ಬಾಯ್? ನೀವು ಹೇಳ್ರಿ, ಏನ್ರಿ ಹೇಳ್ರಲ್ಲ ಜರ ಹೇಳ್ರಿ, ನೀವು ಮೊದಲು ಹೇಳ್ರಿ. ನೋಡ್ರಿ, ನಮ್ಮ ಮನೆಯವ್ರು ಸಪೋರ್ಟ್ ಮಾಡ್ಲಾರ್ಕೆ ಇಟ್ಟು ದಿನ ಆಯ್ತು ನಾ ಯೂಟ್ಯೂಬ್ ಚಾನಲ್ ಮಾಡೋಕ್ಕಾಗಿಲ್ಲ ನನ್ನ ಕಡೆದಿಂದ. ಹೇಳ್ರಿ, ಎಲ್ಲರಿಗೆ ಹೇಳ್ರಿ.
ಏನಿಲ್ಲ ಫ್ರೆಂಡ್ಸ್, ತುಂಬ ಥಂಡಿ ಆಗ್ತದೆ.
ಥಂಡಿ ಎಲ್ಲರಿಗೂ ಹತ್ತದ್ರಿ, ಥಂಡಿ ದಿನಾನೇ ಅದೀಗ, ಥಂಡಿ ಎಲ್ಲರಿಗೂ ಹತ್ತ.
ಮತ್ತು ಎದ್ದು ಎಲ್ಲಿ ಹೊರಗಡೆ ಹೋಗ್ಬೇಕು ಅನ್ನೋದು ಏನೂ ಆಸೆ ಇಲ್ಲ.
ಹೇಳ್ರಿ,
ಒಟ್ಟು ಬೆಚ್ಚಗೆ ಮಕ್ಕೋಬೇಕು ಅನ್ನೋದೊಂದೇ.
ಏನು ಆಸೆ ಅದ?
ಸ್ಯಾಟರ್ಡೆ ಸಂಡೇ ಅದ, ಒಟ್ಟು ಬೆಚ್ಚಗೆ ಮಕ್ಕೋಬೇಕು, ಹೊರಗೆ ಎಲ್ಲಿ ಹೋಗೋದು ಬೇಡ.
ಎಲ್ಲಿ ಹೋಗೋದು ಬೇಡ, ಅದ ನಡೆಯಲ್ಲ. ನೋಡ್ರಿ ಫ್ರೆಂಡ್ಸ, ಇವತ್ತ ಯಾಕಂದ್ರ ಇವತ್ತು ಹೋಗಿ ಎಲ್ಲ ಕಾಯಿಪಲ್ಯ ತಂದಿಟ್ಟೇವಂದ್ರ ಇವತ್ತು ಶನಿವಾರ, ನಾಳೆಗೆ ರವಿವಾರ ಅಲ್ಲ.
ಕೆಟ್ಟ ಥಂಡಿ ಅದ, ಒಟ್ಟು ಹೊರಗೆ ಹೋಗೋದು ಬೇಡ.
ರವಿವಾರ ಸ್ವಲ್ಪ ಎಲ್ಲಿ ಸಂಜೆಗೆ ಹೋಗಲ್ಲ, ಮಧ್ಯಾಹ್ನ ಇಲ್ಲೆಲ್ಲರ ಹೋಗಿ ಬಂದ್ರ, ಯಾಕಂದ್ರೆ ಸಂಜೆಗೆ ಜಲ್ದಿ ಅಡ್ಗೆ ಮಾಡಿ ಜಲ್ದಿ ಮಕ್ಕೊಂಡ್ರೆ ಮತ್ತೆ ಸೋಮವಾರ ದಿನ ಜಲ್ದಿ ಹೇಳಕ್ ಬರ್ತೈತಿ ತಂದು. ಅದಕ್ಕೆ ಹೇಳ್ತೀನಿ, ಈಗ ನೋಡ್ರಿ, ಮೊದಲು ಬಾಜಿ ಪಲ್ಯ ತರಕ್ಕೆ ಹೋಗೋಣ ಅಲ್ಲಾಕತ್ತೀನಿ. ಅವ್ರಿಗೆ ಕಾಯಿಪಲ್ಯ ತಂದೇವಂದ್ರ ಅದೊಂದು ನಿಶ್ಚಿಂತೆ ಆಗ್ತೈತಿ. ನಾಳೆಗೆ ಎಲ್ಲ ಕಾಯಿಪಲ್ಯನ ತರೋದು ಎಲ್ಲ ನಾನು ಹೆಂಗೆ ಆಗ್ಬಿಡ್ತೈತಿ, ಮತ್ತು ಸೋಮವಾರ ದಿನ ಹೇಳಕ್ ಬೇಸರ ಬಂದ್ಬಿಡ್ತೈತಿ. ಎಲ್ಲ ರಾತ್ರಿ ನಿನ್ನ ನಾಳೆ ರಾತ್ರಿ ಮಾಡಿಟ್ಟೆ ಅಂದ್ರೆ ರವಿವಾರ ರಾತ್ರಿ ಸೋಮವಾರ ದಿನ ಹೇಳೋಣ ಕೆಲಸನೇ ಮಾಡೋದಿರ್ತೈತಿ, ಅದು ಬೇಷ್ ಅನ್ಸೈತಿ. ಅದೆಲ್ಲ ಬಿಟ್ಕಿಶಿಂದ್ರ ಎಲ್ಲ ನಾಳೆಗೆ ಇಟ್ಕೊಂಡಿದ್ರೆ ಇದು ಆಗ್ಬಿಡ ಭಾಳ ಹೆವಿ ಆಗ್ಬಿಡ್ತೈತಿ. ಹಾಗಾಗಿ ಇವತ್ತು ನಡೆಯಲ್ಲಾಗತ್ತೀನಿ ಇವ್ರಿಗೆ. ನೋಡ್ರಿ, ಟೈಮ್ ಬಂದು ನಿಮ್ಮ ಟೈಮ್ ತೋರಿಸ್ತೀನಿ ನೋಡ್ರಿ. ಹಾಗ ದೇವ್ರ ಮುಂದೆ ದೀಪ ಅದು ಎಲ್ಲ ಹಚ್ಚಿನಿ ನೋಡ್ರಿ. ಟೈಮ್ ನೋಡ್ರಿ ಅಲ್ಲಾಗ ಹಾಗ ಟೈಮ ಆರಾಗಿ ಹೋಗ್ಯದ. ನಮ್ಮ ಮನ್ಯಾಗ ಉಣ ಮುಕ್ಕೋತಾರಂದ್ರೆ ಏನು ಹೇಳ. ನನ್ನ ಮಗಳು hi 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 ಮಾಡೇ ಮಾಡತ್ತ. ಮಾಡಪ್ಪ, ಏನು ಹೇಳಕ್ಕಿದ್ದೀನಿ ಇದ್ರಾಗ. ಆಕಿಗೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿದ್ದು, ಆಕಿ ಕಾಕಿ ಕಾಣಲಾಗ್ಯಾಳಲ್ಲ. ಹ್ಞೂ ಎಲ್ಲರೂ ಸಾಕು ಸಾಕು ಹಾಯ್. ಅವ್ರು ಏನು ಕೇಳಿ ಕೇಳಿ ಬೇಸರ ಆಯ್ತು. Hi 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 ಅಂದಿದ್ದು. ಮುಂದೇನ್ರಿ ಹೇಳಪ್ಪಿ, ಮುಂದೇನ್ರಿ ಹೇಳಪ್ಪಿ? ಅನ್ನೋದಾಕಿ ಹಾಯ್ ಹಾಯ್ನೇ ಮಾಡಕತ್ತಾಳ ಬರೀ. ಆಯ್ತು ಫ್ರೆಂಡ್ಸ, ಈಗ ಏ ರೀ ನೀವು ಹೇಳ್ರಿ. ಈಗ ನಾವು ಈಗ ಹೋಗಿ ಬಾಜಿ ಪಲ್ಯ ಕಾಯಿ ಪಲ್ಯ ತರ್ತೀವಿ. ತಂದು ಅಲ್ಲಿ ಹೊರಗೆ ಹೋದ್ರೆ ನಾವು ಹೊರಗೆ ಹೋಗೋಣ, ಫೋನ್ ತೆಗೆದು ಕ್ಯಾಮ್ರಾ ಮಂದಿ ಹ್ಯಾಂಗೆ ಮಾಡ್ತಾರೆ, ಸಣ್ಣ ಸಣ್ಣ ಇಷ್ಟು ಕ್ಲಿಪ್ ಹಾಕ್ತಾರ, ನನಗೆ ಫೋನೇ ಓಪನ್ ಮಾಡೋಕ್ಕಾಗಲ್ಲ. ಇವ್ರು ಇರ್ತಾರೆ ಖರೆ, ಇವ್ರು ಏನೂ ಯೂಸ್ ಇಲ್ಲ. ಸೊ ವೇಸ್ಟ್ ಇವ್ರು, ವೇಸ್ಟ್.
ಏನಿಲ್ಲ, ಸುಮ್ಮ ಅಷ್ಟೇ. ನನ್ನ ಸಂಗಡ ಬಾ ಅಂದ್ರೆ ಬರ್ತಾರೆ ಅಷ್ಟೇ, ಏನು ಮಾಡಲ್ಲ ಅವರು. ಹೇಳ್ರಿ ಜರ, ಹೇಳ್ರಿ, ತರನ ಹೋಗೋಣ ಹೋಗೋಣ ಹೇಳ್ರಿ, ರೆಡಿ ರೀ, ಹೇಳ್ರಿ.
E B
ಟೈಮ್ ಆರಾಗ ಹೋಗ್ಯದ, ಏನು ಸುದ್ದಿ?
G H R J K L M N O P Q
ಬರ್ರಿ ಫ್ರೆಂಡ್ಸ, ಹೋಗಿ ಬರೋನು ಹೊರಗೆ. ಬಾಜಿ ಪಲ ತಂದೇವಂದ್ರ ನಾ ನಾನೇ ಕಾಣಲ್ಲ.
R
ಏನು ಹ್ಯಾಂಗೆ ಹಿಡಿತಾರ ಮರ ಅವರೆಲ್ಲ ಫೋನ್ ಮಂದಿ. ನನಗೆ ನಾಳಗ ನಾ ಹೆಂಗೆ ಹಿಡಿದ್ರ ನನ್ನ ಮಾರಿನೇ ಕಾಣಲ್ಲ, ಹಿಂಗೆ ಹಿಡಿದ್ರ ನಾ ಕಾಣ್ತೀನಿ ನನಗೆ ಕಾ ಹಾಂ ಹಿಂಗೆ ಹಿಡ್ಬೇಕಾರ ಗೊತ್ತಾಯ್ತು.
W Ten house
ಖರೇನೆ ನನಗೆ ಹಿಡಿಯೋಕೆ ಬರಲ್ಲ.
ten house ten
ಬರ್ರಿ, ನಾವು ಹೋಗಿ ಬರ್ತೀವಿ, ಮತ್ತೆ ಹೋಗೋಣ, ಕಂಟಿನ್ಯೂ ಮಾಡ್ತೀವಿ. ಅಲ್ಲಿ ಹೋದ ಬಳಕ ಇವತ್ತು ಕಂಟಿನ್ಯೂ ಮಾಡ.
ten house
ಇವತ್ತು ನಾವು ಏನು ತಿಂದು ಬರ್ತೀವಿ, ಏನು ತಿಂದು ಬರಲ್ಲ, ಏನು ತೊಗೊಂಡು ಬರ್ತೀವಿ, ಇದು ಮಾಡ್ತೇನೆ ನಾನು. ಬರ್ರಿ, ಇನ್ಮೇಲೆ ನಾನು ಡೈಲಿ ಬ್ಲಾಗ್ ಹಾಕೋಕೆ ಪ್ರಯತ್ನ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ ನೋಡ್ತಿದ್ರಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಏನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಂದೇನಾರೇ ಒಂದು ನಾ ಚಂದರೇ ಮಾಡಲ್ಲ, ಚಂದರೇ ಮಾಡ್ತೀನಿ ಅಂತ ಒಂದು ಕಮೆಂಟ್ ಹಾಕ್ರಿ. ಆಯಿತು ಫ್ರೆಂಡ್ಸ್, ಬರ್ರಿ ನಾವು ಹೊರಗೆ ಹೋಗೋಣ. ಈಗ ಇಬ್ಬರು ಹೋಗ್ಯಾರ, ಈಗ ಇವರಿಬ್ಬರನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗೋದು ನೋಡ್ರಿ. ಈ ನನಗೊಂದು ಆಸೆ ಐತ್ರಿ, ಇಲ್ಲಿ ದೇವ್ರದ್ದು ಮನೆ ತೊಗೋಬೇಕನ್ನೋದೊಂದು ಜಗ್ಲಿ ಜಗ್, ಹಾಂ ದೇವ್ರ ಮನೆ ಅಂದ್ರೆ ಅದು ರೆಡಿಮೇಡ್ ರೆಡಿಮೇಡ್ ಇರ್ತೈತಲ್ಲ, ಅದು ತೊಗೋಬೇಕಾಗೈತಿ. ಅದನ್ನು ನಾ ತಗೋತಾ ಏನೋ ಸ್ವಲ್ಪ ದಿನ. ಇದು ತಳಗಾಗೈತಲ್ಲ ಎಕ್ದಮ್, ಅಂದ್ರೆ ಇಷ್ಟೇ ಪುಟ್ಟದಾಗಿ ಚಂದ ಐತಿ, ಪೂಜೆ ಮಾಡೋಣ ಮಸ್ತ್ ಅನಿಸ್ತೈತಿ. ಅದೊಂದು ತೊಗೋಬೇಕಾಗೈತಿ, ಅದು ತಗೋತಾ, ಅದನ್ನು ತಗೋತಾರಿ ನಾನೇ. ಇಶೋ ಬಾ, ಈಕಿ ನೋಡ್ರಿ ಬರೇ ಸಣ್ಣದ ಪುಟ್ಟಕ್ಕೆ ಉಬ್ಬೋದು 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 ಉಬ್ಬೋದು. ಯಾಕೆ ಉಬ್ಬತಿ ಚಂತನ? ಏನಾಯ್ತು ಈಗ? ಹಾಂ ಏನಾಯ್ತು ಏನಾಯ್ತು? ಬರೇ ಉಬ್ಬತಾಳ, ಚಟ್ಟನ್ ಚುಟ್ಟನ್ ಪಡ್ಡು ತುಬ್ದ ಪಡ್ಡು ತುಬ್ದ. ಮಾತಾಡಲ್ಲ ನನ್ನ ಸಂಘಟನೆ, ಮಾತಾಡಲ್ಲ ಮಾತಾಡಲ್ಲ ಬಿಡುವ, ನನಗೂ ಬೇಸರ ಬಂದೈತಿ ನೀ ಸಂಗಟ ಜಗಳ ತೆಗ್ಲಾಕ. ಬಾಯ್, ಮಾತಾಡಲ್ಲ ನೀ, ಬಿಡು, ಆಯ್ತು ಬಿಡು. ಆಯಿತು ಫ್ರೆಂಡ್ಸ, ಬರ್ರಿ ಹೋಗೋನು. ಒಂದು ಜರ ಅಡುಗೆ ಮಾಡೀನಿ. ಇದು ಕುಂಬಳಕಾಯಿ, ಇಲ್ಲ ಸರಿ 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 ಡಬ್ಬು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ದು ಕಡ್ಲಿದು ಕಡ್ಲಿ ಹಿಟ್ಟು ಹಾಕಿ ಮಾಡೋದು ಚಂದ ಐತಿ. ಇಲ್ಲಿ ರೈಸ್ ಮಾಡಿಟ್ಟಿನಿ ನೋಡ್ರಿ. ಇಷ್ಟೆಲ್ಲ ಬಾಂಡೆ ತಿಕ್ಕಿಸಿನ ಚಾಗಿ ಕುಡ್ದೆಲ್ಲ ಹಿಂಗೆ ಇಟ್ಟಿದ್ದೇವೆ ಪಸಾರ. ಮತ್ತು ಇವ್ರು ರೆಡಿ ಎಲ್ಲಕತ್ತಾರ, ಅಲ್ಲಿ ಹೋಗೋಣ, ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
Fly. Hi. Hi friends. आज केलेलं आम्ही गार्डनला उड्डण काढली उड्डण करणे हॉल बुस्ट हे बुस्ट हे सारे बोल हे चिकन उलटा करले हा ना बाय.
ಆಯ್ತು ನೋಡ್ರಿ, ಬತ್ತು ಇಲ್ಲೇ ನೋಡ್ಕಿಶಿನ ಏನಾರೇ ಒಂದು ಜರ ತೊಗೊಂಡು ಹೋಗಬೇಕು ಅಂದ್ರೆ ಇಲ್ಲೇ ಬಂದು ಹೋಯ್ತೇವೆ ನಾವು ವಾರಕ್ಕೊಮ್ಮೆ. ಯಾಕಂದ್ರೆ ಇಲ್ಲಿ ಸನಿ ಬಿ ಆತೈತಿ, ಭಾಳ ದೂರನಿಲ್ಲ, ಒಂದು ಎರಡು ಕಿಲೋಮೀಟ್ರ್ ಇಷ್ಟೈತಿ. ಇಲ್ಲಿ ಸಿಗಲ್ಲ ಅಂತಲ್ಲ, ನಮ್ಮ ಮನೆ ಹತ್ರನೂ ಸಿಗ್ತೈತಿ. ಬಟ್ ಅದ್ರಲ್ಲಿ ಅಟ್ಟೊಂದು ಆಪ್ಷನ್ ಇರಲ್ಲ ನಮ್ಗೆ ತೊಗೊಳಕ್ಕೆ. ಕೆಲವೊಂದು ನೋಡಿ ಅಷ್ಟೇ ತೊಗೋಬೇಕಾಗ್ತೈತಲ್ಲ. ಹಾಗಾಗಿ ಏನು ಮಾಡ್ತೀವಿ ಅಂದ್ರೆ ಶನಿವಾರ ಆಯ್ತಾರ ಒಂದಿನ ಹಿಂಗೆ ಇದು ಮಾಡ್ಕೊಂಡು ಕಿಶಂದ್ರ ಹೋಗಿ ಒಮ್ಮೆ ವಾರಕ್ಕಾಗಷ್ಟು ಒಮ್ಮೆ ತರ್ತೀವಿ. ಫ್ರಿಜ್ಜಲ್ಲಿ ಇಟ್ಬಿಡ್ತೇವಲ್ಲ ಸ್ಟೋರ್ ಮಾಡಿ, ಹಾಗಾಗಿ ಏನು ಅನ್ಸಲ್ಲ, ಸರಕೆ ಸರಕೆ ಹೋಗೋದಾಗಲ್ಲ. ನೋಡ್ರಿ ಇಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರ, ಹಿಂಗೆ ಕೂತಿರ್ತಾರಲ್ಲ, ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಇದ್ದಂಗೆ ಐತಿ. ಹಾಗಾಗಿ ಅಲ್ಲೆಲ್ಲ ನಮ್ಗೆ ಕಾಯಿಪಲ್ಯ ಆಪ್ಷನ್ ಇರ್ತಾವೆ ಸಿಕ್ಕಾಪಟ್ಟೆ. ಹಾಗಾಗಿ ಬರ್ರಿ ನೋಡೋಣ.
ಐತಿ.
ವಟಾಣ कसं आहे?
ಇಲ್ಲ ಅವ್ರದ್ದೇ.
ते सेम हेच आहे ना? कसं आहे? तीसला आहे. तीसला ना? हां तेच. हां
हो.
<laughs> नाही हे का तीसला पाव. <laughs> काय घेऊ नको, द्या ना एक टपला. नाही नाही इकडे ना तू वर इकडे. ಬಟ್ ಇಲ್ಲಿ ನೋಡ್ರಿ, ನಾ ಬಟಾಟೆ ಆಯ್ಸ್ಲಾಕತ್ತೀನಿ. ನನ್ನ ಮಗಳು ಕೊಡ್ಸದ ಆಯ್ಸ್ಲಾಕತ್ತಾಳ ನೋಡ್ರಿ. ಎಷ್ಟು ಶಾಣೆದಾಳ ನೋಡ್ರಿ. ತಾನು ಹಾಸಿ ಹಾಸಿ ಹಾಕ್ಲಾಕತ್ತಾಳ ಅದ್ರಾಗ. ಮತ್ತು ಚಲೋ ಚಲೋ ಹಾಕ್ಲಾಕತ್ತಾಳ ಅದ್ರಾಗ. ಆಕಿಗೆ ಆಕಿಗೆ ಯಾವ್ದು ನೋಡ ನೋಡ್ರಿ, ಯಾಕೆ ಎದರ್ತಾಳ ನೋಡ್ರಿ ಆಕಿ. ಅದು ಯಾವ್ದು ತಿನ್ನಕತ್ತೈತೆ ಅದನ್ನೇ ಒಂದು ಒಗಿತಾಳ ಆಕಿ, ಇಲ್ಲಾಂದ್ರೆ ಒಯ್ಯಲ್ಲ. ಎಷ್ಟು ಹೆಲ್ಪ್ ಮಾಡ್ತಾಳಲ್ಲ ಹುಡುಗರು ಹಿಂಗೆ. ಹಾಂ ನೋಡ್ರಿ, ಇಲ್ಲಿ ನಾವಿಲ್ಲಿ ಗೋಬಿ ತಿನ್ಲಕ್ಕ ಬಂದಿದ್ದೀವಿ. ಇಲ್ಲೇ ಸನಿ ಐತಲ್ಲ ಮಗ್ಗಲ್ಕ, ಹಾಗಾಗಿ ತಿಂದು ಹೋಗ್ಬೇಕಂತ ಬಂದಿದ್ದೇವೆ. ಯಾವಾಗಾರ ಬಂದಾಕರ ತಿಂದು ಹೋಗ್ತಿರ್ತೇವೆ, ವಾರಕ್ಕೊಮ್ಮೆ ಹೊರಗೆ ಬರೋದಲ್ಲ, ಹಾಗಾಗಿ ತಿಂದು ಹೋಗೋದು. ಅದ್ರಾಗ ಬೇರೆ ಈಕಿಗಿನೂ ಭಾಳ ಇಷ್ಟ ಅದು ಗೋಬಿ ಅಂದ್ರೆ. ಹಾಂ ಹಂಗಾಗಿ ಯಾಕಿದ್ರಿಲ್ಲಕತ್ತಂದು ಬಂದಿದ್ದೇವೆ ರೀ. ಹಂಗೆ ಇಲ್ಲಿ ಅಂತ ಐತ್ಲ, ಆಕಿಗೆ ಮೊದಲೇ ಭಾಳ ಇಷ್ಟ ಆಯ್ತು ನೋಡ್ರಿ.
हे बघ पाऊल
ಮಂಚೂರಿಯನ್.
ಹಂಗೆ ತೋರಿ ತೋರಿಸ್ತಾಳ ನಿಮ್ಗೆ ಹೇಳಕತ್ತಾಳ ಅದನ್ನ.
मंचुरी ठीक आहे.
ಮಸ್ತ್ ಐತಿ, ಹಂಗೈತಿ ಹಿಂಗೈತಿ. ಅವ್ರ ಪಪ್ಪಾಗ ಮೊದಲು ಆಕೆ ನಾನು ಸಂಗಟ ತಿನ್ನಲ್ಲ, ತಿಂದ್ರೆ ಅವ್ರ ಪಪ್ಪನ ಸಂಗಟೇ ತಿನ್ನಕಾಕಿ. ನನಗೆ ಆಕಿ ತಿರ್ಸ್ಕೋತ ಮಾಡ್ಕೋತಿಲ್ಲ. ಆ ಹೊರಗೆ ಬಂದಾಕರ ಅವರೇ ಆಕಿಗೆ ನೋಡ್ತಿರ್ತಾರ.
हम्म.
ಹಂಗಾಗಿ ಏನಿದಿಲ್ಲ.
हम्म.
ಬರ್ರಿ ಗೋಬಿ ತಿನ್ನೋಣ.
मस्त आहे ना?
ನಾವು ತಿನ್ಲಾತಿದ್ದೇವೆ, ನಿಮಗೆ ತಿನ್ನಂತ ಬಾ ಅಲ್ಲತ್ತೀನಿ. ಬರ್ರಿ ನೀವು ಬಂದ್ರೆ ನಿಮಗೂ ತಿನ್ನಿಸ್ತೀವಿ. ನೋಡ್ರಿ ಈಗ ರಸ, ಅದು ರಸ ಸುಮ್ಮನೆ ಬಿಡಲ್ಲ ಆಕಿಗೆ, ಅದು ಅದೇ ಭಾಳ ಇಷ್ಟ ಆಕಿಗೆ. ಯಾಕಂದ್ರೆ ಅದನ್ನೇ ಭಾಳ ಇಷ್ಟಪಡ್ತಿರ್ತಾಳೆ ಆಕಿ. ನಾವು ಬಂದು ಹಂಗೆ ತೊಗೊಂಡೇವಂದ್ರೆ ಹೆಂಗೆ ಮಾಡ್ತೀವಿ, ಸುಕ್ಕ ಒಂದು ಒಂದು ಐದಾರು ತಗೋತೇವಲ್ಲ, ಹೆಂಗೆ ಬರ್ತೈತ ನೋಡ್ರಿ.
ಸಾಕ್ ಸಾಕ್ ಸಾಕ್.
ಪಾಪ ಹೊರಗೆ ತಿಂದ್ರೆ ಬ್ಯಾಡ ಅಂತಾರೆ, ನಾನೇ ಒರ್ಸಕತ್ತಿಲ್ಲ. ಜರಾನು ಇದು ಬಿಡಲ್ಲ ಹೊಲಸು ಎಲ್ಲ ಕ್ಲೀನ್ ಮಾಡ್ಕೊತಾಳೆ. ಎಲ್ಲ ಗೊತ್ತು ಹೊರಗೆ ಬರೋಣ ಹೆಂಗೆ ಹೆಂಗೆ ಮಾಡಬೇಕು ಏನು.
ಕುರಿತೀನಿ.
ಹಂಗೆ ಇಲ್ಲೇ ಸೈಡಿಗೆ ಪಾನಿಪುರಿ ಇತ್ತು, ಹಾಗಾಗಿ ಒಂದು ಪ್ಲೇಟ್ ಪಾನಿಪುರಿ ತೊಗೊಂಡಿನಿ. ಜಸ್ಟ್ ನಾ ಒಬ್ಬಾಕಿನ ತೊಗೊಂಡಿನಿ, ಒಂದೇ ಪ್ಲೇಟ್ ತೊಗೊಂಡಿನಿ. ನಮ್ಮ ಮನೆಯವ್ರು ವಲ್ಲ ಅಂದ್ರೆ ಅವ್ರಿಗೆ ಪಿತ್ತ ಆಗೈತತ್ತ, ಅಂದ್ರೆ ಇದನ್ನೂ ಹುಳಿ ಅದನ್ನೂ ಹುಳಿ, ಹಂಗಾಗಿ ಅವ್ರು ವಲ್ಲಂದ್ರು. ನಾ ಒಬ್ಬಾಕಿನ ತೊಗೊಂಡೀನಿ. ಆಕಿ ನನ್ನ ಮಗಳಿಗೆ ತಿನ್ನಂದ್ರೆ ಆಕಿನೂ ವಲ್ಲತ್ತ, ಹಂಗಾಗಿ ನಾ ಒಬ್ಬಾಕಿನ ತಿನ್ಲಕ್ಕ. ಆಯ್ತು ನೋಡ್ರಿ, ಇವತ್ತು ಏನೇನು ಪ್ಲ್ಯಾನ್ ಹಾಕಿದ್ದೆಲ್ಲ ಅದನ್ನು ಆಲ್ಮೋಸ್ಟ್ ತೊಗೊಂಡಿನಿ. ನನಗೆ ಸ್ವಲ್ಪ ಬ್ಯಾಳಿ ಬೇಕಾಗಿತ್ತು, ಹಾಗಾಗಿ ಇಲ್ಲೇ ಸನಿ ಐತ್ಲೆ ಅಂಗಡಿ ಇಲ್ಲೇ ಹೋಗೋ ಮುಂದೆ ತೊಗೊಂಡು ಹೋಗ್ಬೇಕಂತ ನಾಳೆಗೆ ಬರೋದು ಬೇಸ್ರ ಬರ್ತೈತಲ್ರಿ. ಅಂದ್ರೆ ಇವತ್ತು ಹೇಳಿ ಇವತ್ತು ಅನ್ಕೊಂಡ್ರೆ ಅದು ಕೆಲಸ ಮಾಡ್ಬೇಕಂತಂದು ಬ್ಯಾಳಿನ ತೊಗೊಳಕಂತ ಬಂದೀನಿ.
चांगले वाले दिले ना भैया?
ಇಲ್ಲೇ ಬ್ಯಾಳಿ ತೊಗೊಂಡು ಮನೆಗೆ ಹೋಗ್ಬೇಕು.
हाँ हाँ,
ಇವತ್ತಿನ ಕೆಲಸ ಇವತ್ತು ಮಾಡ್ದಂದ್ರೆ ನಾಳೆಗೆ ಯಾವುದೂ ಟೆನ್ಷನ್ ಇರಲ್ಲ.
ये चांगले वाले डाल दिले का कमी वाले दिले?
ಹಂಗಾಗಿ ಇದು ನೋಡ್ರಿ ಕಾಣಕತ್ತಿತ್ತಲ್ಲ, ಇದು ನಮ್ದು ಅಪಾಯಿಂಟ್ಮೆಂಟ ಫ್ಲ್ಯಾಟ್. ಹಾಂ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವು. ಅದೆಷ್ಟು ನಮ್ದಲ್ಲ, ಹೊರಗೆ ಒಂದೇ ಸಣ್ಣ ರೂಮ್ ನಮ್ಮದು. ನೋಡ್ರಿ ಇಲ್ಲಿ ಮೂರು ಗೇಟ್ ಅದಾವು ಟೋಟಲ್. ನಾವು ಹೊಂಟಿದ್ದು ನಡಬರ್ಕಿನ ಗೇಟ, ಆ ದಂಡಿಗೆ ಒಂದು ಈ ದಂಡಿಗೆ ಒಂದು ಎರಡು ಅದಾವು ನೋಡ್ರಿ. ಇಲ್ಲಿದಿಂದ ಹಿಂಗೆ ಹೊಳ್ಳಿ ಮ್ಯಾಗ ಹೋಗೋದು ಈಗ ಅದನ್ನೂ ಹೇಳಕತ್ತೀನಿ. ಟೋಟಲ್ ಇಲ್ಲಿ ಒಂದೊಂದು ಬಿಲ್ಡಿಂಗ್ ಮೂರು ಮೂರು ಲಿಫ್ಟ್ ಅದಾವು.
हम्म हम्म
ಏ ನನಗೆ ಇಳಿಸಿ ಹೋಗ್ತಾರ, ನಾ ಅವ್ರು ಬರೋದ್ರಾಗ ಲಿಫ್ಟ್ನ ಬಟನ್ ಒತ್ತಿ ಹಿಡ್ಕೊಂಡು ನಿಂದಿರ್ತಾ, ಅವ್ರು ಅಲ್ಲಿ ಗಾಡಿ ಹಚ್ಚಿ ಬರ್ತಾರ ನೋಡ್ರಿ. ಇಲ್ಲ ಅಂದ್ರೆ ಮೂರು ಅದಾವ, ನಾವು ಇರೋದು ಫಸ್ಟ್ ಫ್ಲೋರಿಗೆ, ಹಾಗಾಗಿ ಏನು ಟೆನ್ಷನ್ ಇಲ್ಲ. ನಡ್ಕೋತ ಹೋಗ್ಬೋದು. ನಾವು ವಜ್ಜಿತ್ತಂದ್ರೆ ಹೆಂಗೆ ಮಾಡ್ತೇವೆ ಅಂದ್ರೆ ಡೈರೆಕ್ಟ್ ಪಿ ಒನ್ನಿಂದ ಬರೋದಿತ್ತಂದ್ರೆ ಇಷ್ಟೇ ನಾವು ಲಿಫ್ಟ್ ಯೂಸ್ ಮಾಡ್ತೇವೆ, ಇಲ್ಲಾಂದ್ರೆ ಪಿ ಟೂದಿಂದೆಲ್ಲ ವಜ್ಜಿತ್ತಂದ್ರೆ ಇಷ್ಟೇ ನಾವು ಹಿಂಗೆ ಯಾವಾಗ ಗಾಡಿ ಮೇಲೆ ಬಂದೇವು ಅಂದ್ರೆ ಇಲ್ಲಿ ಹೋಗಿ ಹಿಂಗೆ ನಾವು ಎದಕ್ಕಾರ ಬರೋದಾಯ್ತಂದ್ರೆ ಗಾಡಿ ಹಿಂಗೆ ಹೊರಗೆ ಹೋಗೋದಿತ್ತಂದ್ರೆ ನಾವು ಡೈರೆಕ್ಟ್ ಪ್ಯಾಟ್ರೋನ್ಗಿಲೇನೆ ಬರ್ತೇವೆ ರೀ, ನಾವು ಲಿಫ್ಟ್ ಯೂಸ್ ಮಾಡಲ್ಲ
ನಡ್ ಇಶಿತಮ್ಮ ಇಶಿತಮ್ಮ.
ನೋಡ್ರಿ. ಮತ್ತು ಲಿಫ್ಟ್ ಹೊಂಟಿದ್ದೇವೆ ಈಗ.
ಹ್ಮ್ ಹ್ಮ್ ಇಶು ಬಾ.
ಆಕಿ ಅಕ್ಕಿ ನೋಡ್ಬೇಕ್ರಿ ಈಗ.
ಜಂಪ್ ಕರುಣೆ, ಜಂಪ್ ಕರುಣೆ.
ಈಗ ಲಿಫ್ಟ್ನ್ಯಾಗ ಬಂದಳು ಅಂದ್ರೆ ಜಂಪ್ ಜಂಪ್ ಮಾಡ್ತಾಳೆ.
ಒತ್ರಿ ಒಂದು ಒತ್ರಿ.
ನನ್ಗೆ ಕೆಟ್ಟ ಅಂಜಿಕೆ ಬರ್ತೈತೆ, ಯಾಕಂದ್ರೆ ಅದು ಲೈಟ್ ಅದು ಹೋಗೋಣ ಮಾಡೋಣ ಹಿಂಗೆ ಒಮ್ಮೆ ಗಸ್ ಹಿಂಗೆ ಮಾಡ್ತೈತೆ ನೋಡ್ರಿ.
ಹ್ಮ್ ಮಾಡ, ಡ್ಯಾನ್ಸ್ ಮಾಡ.
ಹಂಗಾಗಿ ನೋಡ್ರಿ ಆಕಿ ಇಲ್ಲಿ ನಿಂತು ಕಿಸನ್ ಡ್ಯಾನ್ಸ್ ಹೊಡ್ಲಾಕತ್ತಾಳ. ಭಾಳ ಅಂದ್ರೆ ಭಾಳ ಮಾಡ್ತಾಳೆ, ಬಟ್ ನನಗೆ ಲಿಫ್ಟ್ನ್ಯಾಗ ಭಾಳ ಅಂಜಿಕೆ ಬರ್ತೈತಿ. ಇಲ್ಲೇ ನೋಡ್ರಿ ಫಸ್ಟ್ ಫ್ಲೋರಿಗೆ ಇರೋದಿಲ್ಲ, ಪಟ್ ಅಂತ ಒಂದು ಸೆಕೆಂಡ್ನಾಗ ಬಂದ್ಬಿಡ್ತೇವೆ.
ಇಶು ನಡಿ.
ನನ್ನ ಟೈಮೇ ಹತ್ತದಿಲ್ಲ ಮನೆಗೆ ಬರಾಕ. ನೋಡ್ರಿ ಇದು ನಮ್ಮ ಮನೆ. ನೋಡ್ರಿ ರಂಗೋಲಿ ಹೆಂಗೆ ತೆಗ್ದೀನಿ, ಮಸ್ತ್ ತೆಗ್ದಿನಲ್ರಿ.
ಹ್ಮ್ ತೆಗಿ ಚಪ್ಪಲ್ ತೆಗೆದಲ್ಲಿಡು.
ನನಗೂ ಭಾಳ ಇಷ್ಟ ಆಗೈತೆ ರಂಗೋಲಿ. ನಾವು ಒಂದು ಒಮ್ಮೆ ರಂಗೋಲಿ ಹಾಕಿದ್ರೆ ಎರಡು ದಿನ ತೆಗಿಯೋದೇ ಇಲ್ಲ, ಎರಡು ಮೂರು ದಿನ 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 ಹಾಕಲ್ಲ.
ವಾವ್.
ಗುರುವಾರ ಪೂಜೆ ಇರ್ತೈತಲ್ಲ, ಹಾಗಾಗಿ ಇದು ರಂಗೋಲಿ ಹಾಕಿದ್ದ ನೋಡ್ರಿ. ನಾನು ಹೋಗೋ ಮುಂದೆ ಸಾಮಾನು ಇಲ್ಲೇ ಒಕ್ಕಟ್ಟೋಗೀನಿ.
ನೋಡ್ರಿ ಸಂತೆ ತೆಗೆದಿಲ್ಲ ಕೊಟ್ಟೆ ಹಂಗೆ ಇಟ್ಟು.
ಫ್ರೆಂಡ್ಸ್, ಮನೆಗೆ ಬಂದೇವಿ ಈಗ. ಬಂದು ಕಿಶನ್ರೆ ನೋಡ್ರಿ, ಈಗ ಇಲ್ಲಿ ಕೆಲಸ ಏನಂದ್ರೆ ಬ್ಯಾಳಿ ನೆನಕಿದ್ದ, ಸಾರಿ ಅಕ್ಕಿ ನೆನಕಿದ್ದ, ಇಡ್ಲಿ ಮಾಡ್ಬೇಕಂತಂದು. ನಾಳೆಗೆ ರವಿವಾರ ಅಲ್ಲ, ಅಲ್ಲಿ ಬ್ಯಾಳೆದಾವ, ಇಲ್ಲಿ ಅಕ್ಕಿದಾವು. ಬಾನ ಮಾಡಿಟ್ಟಿನಿ. ಬಾನ ಹಾಕಿ ಅರಿ ಅಂದ್ರೆ ಹಾಕಿದ್ರೆ ಹಿಟ್ಟು ಚೆನ್ನಾಗಿ ಬರ್ತೈತೆ ತಂದು. ಈಗ ಇದನ್ನು ಅರಿಬೇಕ್ರಿ. ಇದು ಕಾಯಿಪಲ್ಯ ಏನೇನು ತಂದಿನಂತ ತೋರಿಸ್ತೀನಿ ನಿಮಗೆ ನಾ. ನೋಡಿರಿ, ನನಗೆ ಕ್ಯಾಮ್ರಾನೇ ಹಿಡಿಯಕ್ಕೆ ಬರಲ್ಲ ಸರಿಯಾಗಿ. ಬರೀದಿಟ್ಟು ಅರಿಬೇಕು ಅರ್ದು ಆಮೇಲೆ ಮತ್ತೆ ಸಿಗ್ತೀನಿ. ನನಗೆ ಇಲ್ಲೆಲ್ಲರ ಇಡೋದನ್ನ ಅದು ಕ್ಯಾಮ್ರಾ ಆಮೇಲೆ ಸರಿಯಾಗಿ ಕಾಣಿಸಲ್ಲ. ಇದನ್ನ ಅರ್ಧ ಡೈರೆಕ್ಟ್ ಒಮ್ಮೆ ಸಿಗ್ತಾ. ಬರ್ರಿ, ನಾ ಸಂಜೆ ಅಡುಗೆ ಮಾಡಬೇಕು. ಸಂಜೆ ಅಡುಗೆ ಅಂದ್ರೆ ಚಪಾತಿ ಮಾಡಿಬಿಡ್ತಾ, ಒಣಗಿ ಹತ್ರ ಐತಿ, ಚಪಾತಿ ಮಾಡ್ತಾ. ಹೊರಗೆ ನಾವು ನೋಡ್ರಿಲ್ಲ, ನಾವು ಪಾನಿಪುರಿ ಮತ್ತು ಮಂಚೂರಿ ಗೋಬಿ ತಿಂದು ಬಂದಿದ್ದೀವಿ. ಹಾಗಾಗಿ ಈ ಜಾಸ್ತಿ ಏನು ಮಾಡಲ್ಲ, ಒಂದು ಎರಡು ಒಂದು ಒಂದು ಸ್ವಲ್ಪ ಒಂದು ಸ್ವಲ್ಪ ಒಂದು ನಾಲ್ಕು ಚಪಾತಿ ಒಣಗಿರ ಐತಿ. ಯಾರಿಗೆ ಹೊಸದವ್ರು ಉಣ್ತಾರ, ಆಕೆ ಒಂದು ಸ್ವಲ್ಪ ಏನಾರು ಮಾಡಿಕೊಡ್ತಾ. ಆಕೆ ಒಂದು ಚಪಾತಿ ತಿಂದ್ರೆ ಆಯಿತು. ಬರ್ರಿ, ಇದು ಅರ್ದು ಆಮೇಲೆ ನಾ ಸಿಗ್ತಾ. ಆಯಿತು ಫ್ರೆಂಡ್ಸ್, ಎಲ್ಲ ಅದು ಅಕ್ಕಿದ ಅರ್ದು ಇಟ್ಕಿಸಿಂದ್ರೆ ಚಪಾತಿನೂ ಮಾಡೀನಿ. ನೋಡ್ರಿ, ಇಲ್ಲಿ ಚಪಾತಿ ಕೂಡ ಮಾಡಿದ್ದೀನಿ. ಎಲ್ಲ ರೆಡಿ ಐತಿ. ಈಗ ಏನೇನು ಬಾಜಿ ಪಲ್ಯ ಅಂದ್ರೆ ಏನೇನು ಕಾಯಿ ಪಲ್ಯ ತಂದೀನಿ, ಮಂಡ್ಯದಿಂದ ಏನೇನು ಹಾರ್ವೆಸ್ಟ್ ಮಾಡ್ಕೊಂಡು ತಂದೀನಿ ಅಂತ ತೋರಿಸ್ತೀನಿ ಸಂತಂದು. ಬರೋದನ್ನೆಲ್ಲ ತೆಗೆದಿಡಬೇಕು, ಯಾಕಂದ್ರೆ ಇವತ್ತೇ ತೆಗೆದಿಟ್ರೆ ಮತ್ತೆ ಅದು ಬ್ಯಾಗ್ನಾಗ ಕ್ಯಾರಿ ಬ್ಯಾಗ್ನಾಗ ಇದ್ರ ಬ್ಯಾಗ್ ಬಿಶ್ವ್ಯಾಗ ಇಟ್ಟರೆ ಹೆಂಗೆ ಆಗ್ಬಿಡ್ತೈತಿ, ಇದು ಆಗ್ಬಿಡ್ತೈತಿ ಪೂರ. ಹಾಗಾಗಿ ಎಲ್ಲ ತೆಗೆದಿಟ್ಬಿಡ್ತಾ. ಇದು ವಟ್ಕ ಡಬ್ಬ ಹಾಕ್ಬೇಕು, ಇಲ್ಲಾಂದ್ರೆ ಕಾಣಂಗಿಲ್ಲ. ನಂದು ಟ್ರೈಪಾಡ್ ಇದ್ರೂ ಅದು ಯೂಸ್ ಮಾಡೋಕ್ಕಾಗಲ್ಲ. ಹ್ಞೂ ಸುದ್ದಿ ಆಗಲ್ರಿ ಇದು. ಕ್ಯಾಮ್ರಾ ಅಲ್ಲಿ ಇಡ್ಲಾಕತ್ತದ, ಅದು ಸರಿ ಕುಂದಿರ್ಲಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಹಿಡಿದಾರ ಕ್ಯಾಮ್ರಾ. ನಾನು ಟ್ರೈಪಾಡ್ನಾಗ ಇಟ್ಟ ಟ್ರೈಪಾಡ್ ಅದು ವಂಕೆ ಆಗೋದಿಲ್ಲ, ಸ್ಟೇಟ ಇಷ್ಟೇ ಅದು. ಹಾಗಾಗಿ ನೋಡ್ರಿ, ಮುಲ್ಲಂಗಿ ತಂದೀನಿ, ಮುಲ್ಲಂಗಿ ಮುಲ್ಲಂಗಿ ಮತ್ತು ಇದು ಕೊತ್ತಂಬರಿ ಫ್ರೆಶ್ ಐತಿ ಎಕ್ದಮ. ಈ ಸದ್ಯಕ್ಕೆ ನನಗೆ ಬೆಂಗಣೆ ತೆಗಿಯಲ್ಲ, ಯಾಕಂದ್ರೆ ಇದು ನನಗೆ ಸದ್ಯ ನೀವು ಉಡಸದ ನೆಟ್ಟಿಗೆ ಮಾಡಿ ಇಡೋದಾಗಲ್ಲ, ಕ್ಲೀನ್ ಮಾಡಿ ಇಡೋದಾಗಲ್ಲ. ಹಾಗೆ ಕ್ಯಾರಿ ಬ್ಯಾಗ್ನ ಹಿಂಗೆ ಫ್ರಿಜ್ ಇಡೋದು, ಹಿಂಗೆ ಫ್ರಿಜ್ ಇಡೋದು, ಹೊರಗಡೆ ಇಡೋದು, ನಾಳೆ ಕ್ಲೀನ್ ಮಾಡ್ಕೊಳ್ಳೋದು. ಇದ್ರಾಗ ಏನೈತಂದ್ರೆ ಮೆಂತ್ಯ ಪಲ್ಯ, ಮೆಂತ್ಯ ಪಲ್ಯ ಈಗ ಎಷ್ಟು ಬಾಡ್ತೈತಿ, ಎಷ್ಟು ತುಟ್ಟಿ ಬಾಡ ಇಪ್ಪ.
ಹ್ಞೂ
ಇದು ಕೊತ್ತಂಬರಿ ಯಾವಾಗ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಸೂಡಿತ್ತು. ಈಗ ಸದ್ಯಕ್ಕರೆ ಭಾಳ ಕಮ್ಮಿ ಆಗೈತಿ, ಹತ್ತು ರೂಪಾಯಿ ಸೂಡ. ಇದು ಹಿಂಗೆ ಇಪ್ಪತ್ತು ರೂಪಾಯಿ. ಈ ಮೆಂತ್ಯ ಪಲ್ಯ ನೋಡ್ರಲ್ಲ ಎಷ್ಟೈತಿ ಸೂಡ ನೋಡ್ರಲ್ಲ, ಇದು ಎಷ್ಟೈತಿ, ಇದಕ್ಕೆ ಇಷ್ಟಕ್ಕೆ ಮೂವತ್ತು ರೂಪಾಯಿ ಆತ. ಈ ತಿನ್ನೋದೇನಿಲ್ಲ ನನಗೆ ಸಿಟ್ಯಾಗ ಒಣಗಿ ಒಣಗಿ ಸದ್ಲಾರ ಹೊಟ್ಟೆ ತುಂಬಲ್ಲ.
ಹ್ಞೂ ಇಪ್ಪತ್ತು ರೂಪಾಯಿ
ನಾವ್ ಹೆಂಗ್ ಮಾಡ್ತೇವಿ, ವಾರದಾಗ ಒಂದ್ ಸರಿ ತರ್ತೇವಿ ಎಲ್ಲ ಕಾಯಿಪಲ್ಯ ತರ್ತೇವಿ. ತರ್ಲ ತಲ್ಲ ನಡ್ಬರ್ಕದು ಅಂದ್ರೆ ಭಾಳ ಹೆಚ್ಚು ತರ್ಕೋತ ಕುಂದ್ರಲ್ಲ ಭಾಳ. ಮತ್ತು ಪಾಲಕ್ ತಂದಿದ್ದೇವಿ. ಇದು ಕೊತ್ತಂಬರಿ ದಿನ ಒಣಗಿಬೇಕು. ಇವು ಪಾಲಕ್ ಒಂದಿನ ಈ ಪಾಲಕ್ ಸಾರ್ನಾಗ ಜಾಸ್ತಿ ಯೂಸ್ ಮಾಡ್ತೀನಲ್ಲ ನಾ, ಹಾಗಾಗಿ ಮೆಂತ್ಯ ಪಲ್ಯ. ಇದು ಉದ್ದು ಕುಂಬಳಕಾಯಿ ನಮ್ಗೆ ಕರಿತೀವಿ ಇದು ಏನಂತಾರ. ಮತ್ತು ಇದು ಗೊತ್ತಿರ್ಬೇಕು ಇದಕ್ಕೆ ಏನದ, ಇದಕ್ಕೆ ಯಾಕೆ ಕುಂಬಳಕಾಯಿ ಅಂತಾರೆ ಇದಕ್ಕೆ? ನಂಗೂ ಕೆಂಪು ಕುಂಬಳಕಾಯಿ ತಿನ್ನಾರೆ, ಕರಿ ಕುಂಬಳಕಾಯ ಇದು ಎಲ್ಲ ಕರಗೈತಿ.
ಕರಿ ಕುಂಬಳಕಾಯಿ. ಕೆಂಪಾಗಿದೆ ಈಗ.
ಈ ಕುಂಬಳಕಾಯಿ ನೋಡ್ರಿ, ಇದು ಒಣಗಿ ಮಸ್ತ್ ಆಗ್ತೈತಿ. ಇದ್ರಲ್ಲೇ ಸ್ವೀಟ್ನು ಮಾಡ್ತಾರೆ, ಬಟ್ ಸ್ವೀಟ್ ಎಂದು ನಾ ಮಾಡಿಲ್ಲ. ಬಟ್ ನಮ್ಗೆ ಒಣಗಿ ಇಷ್ಟ. ಇದು ಒಂದು ಅರ್ಧ ಕಿಲೋ ತಂದೀನಿ. ಸುಮ್ಮನೆ ನಾ ತಿನ್ನಲ್ಲ ಆ್ಯಕ್ಚುಲಿ, ಏನೋ ತರ್ಬೇಕು ಅನ್ನಿಸ್ತು. ಫಸ್ಟ್ ಕೆಮ್ಮರಿ ಭಾಳ ಬರತೈತ್ರಿ. ಗೋಬಿ ತಂದೀನಿ. ಅಂದ್ರೆ ಆಲ್ಮೋಸ್ಟ್ ಒಂದು ವಾರಕ್ಕೆ ಆಗಟ್ಟು ಒಂದು ಒಂದು ವಾರ ಅಲ್ಲಿಗಂದ್ರೆ ಭೀ ಒಂದು ವಾರದಾಗ ಭಾಳ ಅಂದ್ರೆ ಏನಾರ ಹೊಸ ತರ್ತೇವಲ್ರಿ, ಭಾಳ ತರೋದಿಲ್ಲ.
ಹ್ಞೂ
ಇಷ್ಟೇ ಹಿಂಗೆ ಇಷ್ಟೇ ಅಂದ್ರೂ ನಡಿತೈತಿ ವಾರತನ. ಏನಾರ ಹಿಂಗೆ ಹಾದಿಗೆ ಬರಮ್ದು ಇವ್ರಿಗೆ ಚಲೋ ಅನಿಸ್ತಂದ್ರೆ ಆಫೀಸಿಂದ ಬರತಿ ಮುಂದೆ ತರ್ತಾರ. ಇದ್ರ ಮಿಕ್ಸ ನೋಡ್ರಿ, ಈ ಅವ್ರಿಕಾಯಿ ಕಾಣ್ತಾವ್ರಿ ನಿಮ್ಗೆ? ಇದಕ್ಕೆ ಅವ್ರಿಕೇನೆ ಅಂತಾರೆ ನಿಮಗೆ, ನಾವು ಅವ್ರಿಕೇನೆ ಅಂತಾರಲ್ಲ, ಇವು ಅವ್ರಿಕೆ ತಂದೈತಿ ಒಂದು ಅರ್ಧ ಕಿಲೋ.
ಹ್ಞೂ
ಅರ್ಧ ಕಿಲೋ ಅಂದ್ರೂ ನಮಗೆ ಎರಡು ಸಾರಿ ಒಣಗಿ ಆಗ್ತೈತಿ. ಅಂದ್ರೆ ಬರೀ ಡೆಬ್ಬಿಗೆ ಇಷ್ಟೇ, ಹಿಂಗೆ ಚಂತನ ಆತಲ್ಲ ಡೆಬ್ಬಿಗೆ ಎರಡು ಸರಿ ಆಗ್ತೈತಿ. ಅಂದ್ರೆ ಇವ್ರಿಗೆ ಮತ್ತು ನಮ್ಮ ಮಗಳಿಗೆ ಇಬ್ರಿಗಿನ ಎರಡು ಸರಿ ಡೆಬ್ಬಿಗೆ ಆಗ್ತೈತಿ. ಮತ್ತು ಮೆಣ್ಸಿನ್ಕಾಯಿ ತಂದೇನಿ ರೀ. ಮೆಣ್ಸಿನ್ಕಾಯಿ ಮತ್ತು ಬಟಾಟೆ ಇಷ್ಟು ತಂದೀನಿ. ಬಟಾಟೆ ಜಾಸ್ತಿ ಹತ್ತಾವಲ್ಲ, ಹಾಗಾಗಿ ಬಟಾಟೆ ಜಾಸ್ತಿನೇ ತಂದೀನಿ. ಒಂದು ಮೂರು ಕಿಲೋ ಬಟಾಟೆ ತಂದೀನಿ, ಒಂದು ಅರ್ಧ ಕಿಲೋ ಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ಜಾಸ್ತಿ ಹತ್ತಾವ, ಜಾಸ್ತಿ ಅಂದರೆ ಚಟ್ನಿಗೆ ಅದು ಅದಕ್ಕೆ ಇದಕ್ಕೆ ಯೂಸ್ ಮಾಡ್ತೇವೆ, ಹಾಗಾಗಿ ಜಾಸ್ತಿ ಹತ್ತಾವು. ಹಿಂಗೆ ಬಟಾ ನಾ ಬಟಾಣಿ ಒಂದು ಪಾವು ಕಿಲೋ ಒಂದು ಪಾವು ಕಿಲೋ ಬಟಾಣಿ ತಂದೀನಿ. ಆ್ಯಕ್ಚುಲಿ ಒಣಗಿಗಲ್ಲ ಎದಕ್ಕಲ್ಲ ತಿನ್ಬೇಕಂತ ತಂದಿದೆ. ನಿಮಗೂ ಬಟಾಣಿ ಹಿಂಗೆ ಇಷ್ಟ ಅಲ್ರಿ?
ಹ್ಞೂ ಭಾಳ ಇಷ್ಟ ನಂಗೆ.
ನಮ್ಮ ಮನ್ಯಾಗ ಬಟಾಣಿ ನಾವು ತಂದೇವಂದ್ರೆ ಎಲ್ಲರೂ ಪಲ್ಯಕ್ಕತ್ತ ತರ್ತಾರೆ, ಹಿಂಗೆ ಒಣಗಿ ಮಾಡ್ಬೇಕಂತಂದು. ಆ್ಯಕ್ಚುಲಿ ನಾವು ಒಣಗಿಗತ್ತಂದು ಯಾವತ್ತೂ ತರುದಿಲ್ಲ. ಸೊ ತಂದ್ರೆ ಹಿಂಗೆ ತಾವು ಬಿರುಸು ಬಿರುಸು ಅಂತ ತೆಗೆದಿಟ್ಟು ಬನಕ್ ಹಾಕ್ತಲ್ರಿ ನಾವು ರೈಸ್ ಮಾಡ್ದಾಕರ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ನಾವು ಬಟಾಣಿ ನೀವು ಎಳಿ ತರೋದಾದ್ರೆ ತರದ ಮೀನು ಎಳಿ ತರ್ತೇವೆ ನೋಡ್ಕೊಂಡು ನಾವು ತಿನ್ನಕಲ್ಲಾಗೆ ತರ್ತೇವೆ.
ಹ್ಞೂ
ನಮ್ಮ ಮನ್ಯಾಗ ಒಣಗಿಗೆ ಯಾರು ಇಷ್ಟಪಡಲ್ಲ ಅಷ್ಟು. ಒಣಗಿಗಂದ್ರೆ ಇವರು ಇಷ್ಟಪಡಲ್ಲ ಏನಿಲ್ಲ, ನಾವು ತಂದೆ ಅಂದ್ರೆ ಮೊದಲು ತಿಂದೇ ಬಿಡ್ತೀವಿ ಪಾಸ್ತದ ಮಸಾಲೆ. ಮತ್ತು ರೀ ನೋಡ್ರಿ ಈಗ ಇದ್ರಾಗ ಅವ್ರಿಗೆ ಅದಾವ, ಮೆಣ್ಸಿನ್ಕಾಯಿ ಅದಾವ ಎರಡು. ನಾ ಅವ್ರಿಗೆ ಅಂದ ಬೇರೆ ಬೇರೆ ಕೂಡ್ರಿ ಅಂತ, ಬಟ್ ಆಯಿ ಅದಕ್ಕೆ ಇದ್ದಿದ್ದಿಲ್ಲ. ಇದ್ರಾಗ ವಟಾಣಿನೂ ತೆಗಿಬೇಕು, ಮೆಣಸಿನ್ಕಾಯಿನೂ ತೆಗಿಬೇಕು, ಅವ್ರಿಕಾಯಿನೂ ತೆಗಿಬೇಕು. ಪುಟಾಣಿ, ಬಿಸ್ಕಿಟ, ಸಾಂಬಾರು ಮಸಾಲೆ ಎರಡು ಅದಾವ ಇಲ್ಲಿ. ನಾ ಹೇಳಿದ್ನಲ್ಲ ಅಲ್ಲಿ ಅಂಗಡಿಗೆ ಹೋಗಿದ್ದೆಲ್ಲ. ಉದ್ದಿನ ಬ್ಯಾಳಿ, ಇಲ್ಲಿ ಉದ್ದಿನ ಬ್ಯಾಳಿ ಸಣ್ಣ ನೋಡ್ರಿ.
ಸಣ್ಣದಾಗಿ ಉದ್ದಿನ ಬೇಳೆ ಏನ್ರಪ್ಪ ಅಂಗಡ್ಯಾಗ ನಮ್ಗೆ ಒಂದು ಸಣ್ಣ ಚಲೋ ಅನಿಸ್ತಾವ ಸರ್, ಚಲೋ ಅನ್ಸಲ್ಲ. ಉದ್ದಿನ ಬೇಳೆ ತಂದಿರ ಅನ್ಸುತ್ತೆ. ನಮ್ಗೆ ಜಾಸ್ತಿ ಇಡ್ಲಿ ಮಾಡಕ್ಕೆ ಹತ್ತಾವ. ನಮ್ದೊಂದು ಬಿಸ್ನೆಸ್ ಐತಿ, ಆ ಬಿಸ್ನೆಸ್ ಹತ್ತಾವ, ಯಾವ ಬಿಸ್ನೆಸ್ ಅಂತ ಹೇಳಲ್ಲ ಹತ್ತಾವ. ಇದೆಲ್ಲ ಮೊದ್ಲಿನ ಸಂತಿ ಐತಿ, ಸುಮ್ಮ ಹಂಗೆ ಹಂಗೆ ಒಗ್ಗಾಟ್ ಹೋಗಿದಿತ್ತು. ಎಲ್ಲ ಮೊದ್ಲಿನ ಸಂತಿ. ಇವತ್ತಿನ ಸಂತಿ ಇಷ್ಟ ಐತಿ ನೋಡ್ರಿ. ಇಷ್ಟು ನಾ ಇವತ್ತಿನ ನಾನು ಹಾರ್ವೆಸ್ಟ್ ರೊಕ್ಕ ಕೊಟ್ಟು ಹಾರ್ವೆಸ್ಟ್ ಮಾಡೀನಿ. ಅಂದ್ರೆ ಹೋಗಿ ಇದು ಹಾರ್ವೆಸ್ಟ್, ಹೊಲ್ದನ ಹಾರ್ವೆಸ್ಟ್ ಅಲ್ಲಿ ಇದು ಮಂಡ್ಯದ ನೋಡ್ಕೊಂಡು ತರೋದು. ಇಲ್ಲಿ ಸನಿ ಭಾಳ ಸಿಗ್ತೈತಿ ಖರೆ. ನಾ ಇಲ್ಲಿ ಹೋಗ ಅಂದ್ರೆ ಒಮ್ಮೆ ವಾರದಾಗ ಒಮ್ಮೆ ನೋಡಿ ತರ್ತೇವಲ್ಲ, ಅಲ್ಲೆಲ್ಲ ವೆರೈಟಿ ವೆರೈಟಿ ಇರ್ತೈತಿ. ಇಲ್ಲಿ ಸನಿ ಪಾಟ್ ತೊಗೊಂಡ್ರೆ ಎಷ್ಟು ತುಟ್ಟಿ ಕೊಡ್ತಾರಲ್ರಿ.
ಭಾಳ ತುಟ್ಟಿ
ಅಲ್ಲಿ ಹತ್ತು ರೂಪಾಯಿ ಪಾವು ಕಿಲೋ ಅಂತಂದ್ರ ಇಲ್ಲಿ ಇವ್ರು ಮೂವತ್ತು ರೂಪಾಯಿ ಪಾವು ಕಿಲೋ ಹಚ್ತಾರೆ. ಎಷ್ಟು ರೊಕ್ಕ ಅಂದ್ರೆ ಎಷ್ಟಂದ್ರೆ ಡಬಲ್ ಕೊಡ್ಬೇಕಾಗ್ತದ ರೊಕ್ಕ.
ಹ್ಞೂ
ಮತ್ತೆ ಇದು ಇಲ್ಲೇ ಮತ್ತೆ ನಾವು ಹೋಗಿ ಜಗ್ನಾಗೆ ಬಿಟ್ಟು ನಾವು ಮತ್ತೆ ಬೋಸ್ರಿಗೆ ಹೋಗ್ತೇವಂದ್ರ ಅಲ್ಲಿ ಇದಕ್ಕೆ ಸಸ್ತ ಇರ್ತೈತಿ.
ಹ್ಞೂ
ನಾವು ಮೊದಲ ದಿಗ್ಯಾಗಿದ್ದಾಕರ ಬೋಸ್ರಾಗಿದ್ದಾಕರ ಅಲ್ಲೇ ಹೋಗ್ತೇವೆ, ಮಂಡ್ಯಕ್ಕೆ ಹೋಗ್ತಿದ್ದೇವೆ. ಬಟ್ ಈಗ ಇಲ್ಲದಿಂದ ಅಲ್ಲಿಗೆ ಹೋಗ್ಲಕ್ಕ ಎಷ್ಟು ಕಿಲೋಮೀಟರ್ ಆತ ಅಂದಾಜ್ರಿ ಅದು?
ಎಂಟು ಎಂಟು ಕಿಲೋಮೀಟ್ರ್.
ಆ ಎಂಟು ಕಿಲೋಮೀಟ್ರ್ ಹೋಗಿ ಎಲ್ಲಿ ಬಾಡ್ ತರದತ್ತಂದ್ರಿ ಏನು ಮಾಡ್ತೇವೆ ನಾವು, ಇಲ್ಲೇ ತರ್ತೇವಿ. ಎಣ್ಣೆ ಯಾವಾಗಾರ ಹಿಂಗೆ ಏನಾರ ಹೋಗಿರ್ತೇವ, ಬೈ ಚಾನ್ಸ್ ಏನಾರ ತೊಗೋಬೇಕಂತ ಹೋಗಿರ್ತೇವೆ ಅಂದ್ರಲ್ಲ, ಅವತ್ತೆಷ್ಟೇ ಅಲ್ಲಿ ಸಂತಿ ಮಾಡ್ಕೊಂಡ್ ಬರ್ತೇವೆ ನಾವು. ನಾ ಮೊನ್ನೆ ಈಗಮ್ಮ ಅದಕ್ಕೆ ಹಾಂ ಹಾಸ್ಪಿಟಲ್ಗೆ ಹೋಗಿದ್ದೇವಲ್ಲ, ಅವಾಗೇ ಒಂದು ಟಮಾಟಿ ಪಿಮಾಟಿ ಸ್ವಲ್ಪ ಜಾಸ್ತಿ ತಂದಿದ್ದೆ. ಫ್ರಿಜ್ನಾಗ ಇಟ್ಬಿಡ್ತೇವೆ, ಏನೂ ಆಗಲ್ಲ ಅವು. ಒಂದು ಮೊನ್ನೆ ಹಾಂ ಅಂದರೂ ಒಂದು ನಾಲ್ಕು ದಿನ ಆಯ್ತನತ್ತೀನಿ ಈಗ.
ಹ್ಞೂ
ಎರಡು ಕಿಲೋ ಟಮಾಟಿ ತಂದಿದ್ರಿ, ನಾ ಅದಾವು. ಹಂಗಾಗಿ ಟಮಾಟಿ ಏನ ತಗೊಂಡಿಲ್ಲ ಈ ಸರಿ. ಜಸ್ಟ್ ಇದನ್ನ ಎಲ್ಲ ತೊಗೊಂಬಂದಿನಿ. ಬದ್ನಿಕಾಯಿ ಅದು ನೋಡಿರ್ಲಿ ಹೆಂಗೆ ಅದಾವ್ರಿ, ನಲ್ವತ್ತು ರೂಪಾಯಿ ಪಾವು ಕಿಲೋ ಐತ್ರಿ ಬದ್ನಿಕಾಯಿ. ಚೌಳಿಕಾಯಿನೂ ಹಾಗೆ ಅವು.
ಹೌದು.
ಮತ್ತೆ ಜವಾರಿ ಅಲ್ಲ, ಜವಾರಿ ಅಲ್ಲ, ಹೆಬ್ರಿಡ್ ಚೌಳಿಕಾಯಿ. ಎಷ್ಟು ತುಟ್ಟಿರಿ ಬಾಡ, ನಮಗೆ ಏನು ಏನು ಉಣ್ಬೇಕು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ತುಟ್ಟಿ ಅದು ಬಾಡಿಲಿ.
ಹ್ಞೂ
ಅದೇನು ಹೇಳಬಾರ್ದು, ಆ ಬಾಡ್ ನೋಡೇ ಹುಚ್ಚು ಹಿಡ್ದೈತಿ. ಇಷ್ಟು ತುಟ್ಟಿ ತಿನ್ನರೇ ಬೇಕು ಏನು ಹಂಗಾಗ್ಬಿಡ್ತೈತಿ. ಏನು ತಿನ್ಬೇಕನ್ನೋದೇ ತಿಳಿಯಲ್ಲ, ಅಷ್ಟೊಂದು ತುಟ್ಟಿ ಏನಾನ ಮನುಷ್ಯಾಗ. ಇಲ್ಲಿ ರೊಕ್ಕ ತುಸುಗಳು ಇರ್ಲಾಕ ಸಾಧ್ಯ ಏನ್ರಿ ಇಲ್ಲಿ? ಹಾಂ ಹೆಂಗತ್ತೀರಿ? ಏನ್ರಿ ಮಾತಾಡ್ರಿ.
ಹ್ಞೂ ಭಾಳ ಕಷ್ಟ ಅದ ಪೂಣಾದಾಗಿರೋದು.
ರೊಕ್ಕ ಎಲ್ಲರೂ ದುಡಿಯೋರಿದ್ರನ್ನ ಚಂದ ನೋಡಿರಲ್ಲ. ತುಸು ಜರ ಪಗಾರ ಬಂದ್ರ ಏನ್ ಖರೆ ಇಲ್ಲ.
ಹ್ಞೂ
ಹಂಗಂತಿಲ್ಲ, ಎಲ್ಲ ಏರಿಯಾನ ಎಲ್ಲ ಕಡೆ ಕಾಸ್ಟ್ಲಿ ಐತೈತಿ ಏನ್ ಹಂಗಿಲ್ಲ. ಬಾಡ್ ನೋಡಿ ಎಲ್ಲ ಬಸ್ರಾಗ ಎಷ್ಟು ಸಸ್ತ ಐತಲ್ಪ ಅಂದ್ರೆ ಸಸ್ತ ಅಂದ್ರು ನಿಮ್ಮಿಟ್ಟಾಗ ಐತಿ.
ಹ್ಞೂ
ಇಲ್ಲಿ ನಾವೇನ್ ಬಂದೇವಲ್ಲ ಈ ಕಡೆ ಭಾಳ ತುಟ್ಟಿ ಐತಿ ಏನತ್ತೀರಿ? ಇಷ್ಟು ಭಾಳ ತುಟ್ಟಿ ನೀವು ಮೊದಲ ಕಡೆ ಅನ್ಸಿಲ್ಲ, ಅಷ್ಟು ಅಷ್ಟು ತುಟ್ಟಿ ಅನ್ಸಿಲ್ಲ. ಬಟ್ ಆ್ಯಕ್ಚುಲಿ ಇಲ್ಲಿ ಭಾಳ ತುಟ್ಟಿ ಅದಲ್ಲ. ಇಲ್ಲಿ ನಾವಿರೋ ಇಲ್ಲಿ ನಾವಿರೋ ಏರಿಯಾದಾಗ ಭಾಳ ತುಟ್ಟಿ ಐತಿ ಈಗ ಸಿಕ್ಕಾಪಟ್ಟಿ.
ಹಾಂ, ಚಲೋ ಭಾಳ ತುಟ್ಟಿ ಅದ. ಹ್ಞೂ
ಏನ್ ಏನು ಕೇಳಬಾರ್ದು. ಇಲ್ಲಿ ಕೂತ್ ಮಾರೋರು ನೋಡ್ಬೇಕ್ರಿ. ಹೊರಗೆ ನಾ ಮೂವತ್ತು ರೂಪಾಯಿ ಕಿಲೋ ಟಮಾಟಿ ಇದ್ರೆ ಇಲ್ಲಿ ಇಪ್ಪತ್ತು ರೂಪಾಯಿ ಪಾವು ಕಿಲೋ ಟಮಾಟಿ ಕೊಡ್ತಾರೆ. ವಿಚಾರ ಮಾಡಿ, ಇಪ್ಪ ಮೂವತ್ತು ರೂಪಾಯಿ ಕಿನ್ನ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕಿಲೋ ಎಲ್ಲಿ, ಇಪ್ಪತ್ತು ರೂಪಾಯಿ ಪಾವು ಕಿಲೋ ಎಲ್ಲಿ?
ಹ್ಞೂ
ಅಂದ್ರೆ ನನಗೆ ಅವ್ರು ರೊಕ್ಕ ತಿನ್ನೋದು ನೋಡಿ ನನಗೆ ಅನಿಸುತ್ತೆ, ಒಂದು ಹಿಂದೆ ಅವ್ರು ಎಷ್ಟು ರೊಕ್ಕ ತಿಂತಾರತ್ರಿ ಅಂದ್ರೆ ಒಂದು ಕಿಲೋ ಹಿಂದೆ ನಲ್ವತ್ತು ರೂಪಾಯಿ ತಗೋತಾರ ಅವ್ರು.
ಹ್ಞೂ
ಹೊರಗೆ ನಾ ಮೊನ್ನೆ ಮೂವತ್ತು ರೂಪಾಯಿ ಕಿಲೋ ತಂದೀನಿ. ಮಗ್ಳಿಗಿನಕಿ ಅಕ್ಕಿ ತೊಗೊಂಡ್ಲ, ನಾ ಹೊರಗೆ ಹೋಗಿದ್ದೇವಲ್ಲ, ಅಕ್ಕಿ ಮೂವತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ಲಿ ಟಮಾಟೊ ತೊಗೊಂಡ್ಲು. ಈಗ ಕೊತ್ತಂಬರಿ ಸೂಡ ಐತ್ ನೋಡ, ಇದು ಆ್ಯಕ್ಚುಲಿ ಹತ್ತು ರೂಪಾಯಿ ಸೂಡಲ್ಲ.
ಹ್ಞೂ ಹ್ಞೂ
ಇದ್ರಾಗ ನಾಲ್ಕು ನಾಲ್ಕದು ಹಿಂಗೆ ಸಣ್ಣ ಸಣ್ಣ ಇದು ಕಟ್ ಮಾಡಿ ನಾಲ್ಕು ತೆಗೆದು ಹತ್ತು ರೂಪಾಯಿ ಒಂದು ಇಷ್ಟಿಷ್ಟು ಪೆಂಡಿಂಗ್ ಅಂದ್ರೆ ಕುಲ್ಲ ಮಾಡ್ಕೊಟ್ಟವ.
ಹ್ಞೂ
ನನಗೆ ನಾ ಹೆಂಗೆ ಆಗ್ತೇನಂದ್ರೆ, ನಾನು ಹೊರಗೆ ಮಂಡ್ಯಕ್ಕೆ ಹೋಗ್ತಲ್ಲ ನಾ ಜಾಸ್ತಿ, ಅಂದ್ರೆ ನಾ ಹೊರಗಿಂದಂದ್ರೆ ನಾ ಬಾಡ ಒಮ್ಮೆ ತರ್ತೀನಲ್ಲ.
ಹ್ಞೂ
ಈಗ ಅಲ್ಲಿ ಹೋಗಿದ್ದಂದ್ರು ಅಲ್ಲಿ ಸ್ವಲ್ಪ ಈಗ ಶೇತಕರಿಗಳು ಕುಂದ್ರ ಹೊಲ್ದಾರ ಕುಂದಿರ್ತಾರಲ್ಲ ಜರ ಈ ಕಡೆ ಔಟ್ಸೈಡ್ ಇದ್ದಿ ಕಲಾಗಾಗಿ ಅವ್ರು ಒಂದ್ ಸ್ವಲ್ಪ ನೋಡಿ ಕೊಡ್ತಾರ, ಅಷ್ಟಿದು ಮಾಡಲ್ಲ ಅವ್ರ.
ಹ್ಞೂ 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 ಹ್ಞೂ
ಹಂಗಾಗಿ ನನಗೆ ರೇಟ್ ಗೊತ್ತಿರ್ತೈತಲ್ಲ, ನಾನು ಇಲ್ಲಿ ಎಲ್ಲಿ ಬಾಡೆ ತಗೊಳಕ್ ಹೋಗಲ್ಲ. ಏನೋ ನನಗೆ ಎಮರ್ಜೆನ್ಸಿ ಐತಪ್ಪ, ಈ ತರಕ್ ಆಗಲ್ಲ ಹಂಗಂದ್ರೆ ದಿನ ಆಫೀಸಿನ ಬರೋ ಮುಂದೆ ತರ್ತಾರ್ರಿ ಇವರು.
ಹ್ಞೂ
ಹಂಗಾಗಿ ಅವ್ರೆಲ್ಲ ಆ ಕಡೆ ಆ ಕಡೆ ನೋಡ್ಕೊಂಡೇ ತೊಗೊಂಬರ್ತಾರ ಅವರು. ಇಲ್ಲಿ ಕೆಲವೊಬ್ರು ಹೋಗಕ್ ಆಗಲ್ಲ ನೋಡ, ಅವ್ರ ಸಂಗಟ ಹೋಗಿರ್ತಿಲ್ಲ, ಅವಾಗ ಅವ್ರು ತಗೋತಾರ ನೋಡಿ.
ಹ್ಞೂ
ನನಗೆ ಅನಿಸ್ತೈತಿ ಇವ್ರು ಯಾಕೆ ರೊಕ್ಕ ಕೊಡ್ತಾರ ಅನಿಸ್ತೈತಿ. ಗೊತ್ತಿದ್ದಕ್ಕೆ ನಾನು ಜಾಸ್ತಿ ರೊಕ್ಕ ಕೊಡಂಗಾಗಲ್ಲ. ಹೌದಪ್ಪ, ಅದಕ್ಕೆ ರೇಟ್ ಅಟ್ಟಿ ಇತ್ತು ಅಂದ್ರೆ ನಾನು ಕೊಡ್ ತರ್ತ ತರ್ಲತ್ತಲ್ಲ ಅವ. ಬಟ್ ಇಲ್ಲಿ ಇಟ್ಟು ತಿಂತಾರಲ್ಲ ಇವರು. ನನಗೂ ಅನ್ಸತ್ ನಾನು ಸುಮ್ಮ ಭಾಜಿ ಪಲ್ಯ ಮ ನಾನು ಕಾಯಿಪಲ್ಯ ಮಾರ್ಕೋತ ಕೂತ್ಬಿಟ್ರಿ ರೊಕ್ಕನೇ ಭಾಳ ಆತಾವ ಇಲ್ಲಿ. ಯಾವ್ದಂತ ಮಾಡೋದು ಹೇಳ್ರಿ ನೀವು? ಎಲ್ಲನೂ ಮಾಡಂಗೆ ಅನಿಸ್ತೈತಿ ಮನುಷ್ಯಾಗ, ಬಟ್ ಎಲ್ಲದಕ್ಕೂ ಟೈಮ್ ಬೇಕಲ್ಲ. ಆ್ಯಕ್ಚುಲಿ ಈ ಖರೆ ಬಿಸ್ನೆಸ್ ಮಾಡೋರ್ದು ಐತಿ ನೋಡ, ಏನತ್ತೀರಾ?
ಹ್ಞೂ
ನಾನು ಬಿಸ್ನೆಸ್ ಮಾಡ್ತೀನಿ ರೀ, ಏನಕ್ಕಾಗಲ್ಲ, ಒಂದು ಬಿಸ್ನೆಸ್ ಮಾಡ್ಬೇಕಾಗೈತಿ ನೋಡ್ರಿ. ಇಷ್ಟಿತ್ತು ನಂದು ಕಾಯಿಪಲ್ಯ ಹೋಗಿ ತಂದೀನಿ ಕಾಯಿಪಲ್ಯ ಭಾಜಿ ಪಲ್ಯ. ಹೋಗಿ ಒಂದೊಂದು ಮರಾಠಿ ಬರ್ತಾವ, ಒಂದೊಂದು ಕನ್ನಡನೂ ಬರ್ತಾವ, ಒಂದೊಂದು ಹಂಗೆ ಮರಾಠಿ ವರ್ಡ್ಸ್ ಇದ್ರಾಗ ಮಿಕ್ಸ್ ಆಗ್ತಾವ. ಅದು ದಿನ ಮಾತಾಡಿ ರಾಟ್ ಇರ್ತೈತ್ಲ, ಅದು ರೂಢಿ ಮೇಲೆ ಹೋಗ್ತೈತಿ.
ಹ್ಞೂ
ಹಂಗಂದ್ರೆ ಕನ್ನಡ ನಮಗೆ ಮಸ್ತೇ ಬರ್ತೈತಿ ಹಂಗೆ ಹೇಳ್ಬೇಕಂದ್ರೆ. ಈಗ ನಾವು ಇದು ನಾವು ಇಟ್ಟೆಲ್ಲ ತೆಗಿಲಾಕ ಅವ್ರ ಫೋನ್ ಹಿಡ್ಕೊಂಡು ಕೂತಾರಂದ್ರೆ ಆಕಿಗೆ ಫೋನ್ ಕೊಟ್ಟು ನಾವ್ ಇಲ್ಲಿ ವಿಡಿಯೋ ಮಾಡ್ಬೇಕು. ನಮ್ಮ ಮನ್ಯಾಗ ಇದು ಒಂದು ಮೇನ್ ಪಾಯಿಂಟ್ ಐತಿ. ಊಟ ಉಣ್ತೀರಿ ಅಂದ್ರೆ?
ಏನೇನು ಮಾಡ್ತೆ?
ಹಾ,
ಆಮ್ಯಾಗ ಮಾಡ್ತೆ.
ಆಮೇಲೆ ಮಾಡ್ತೀರಿ. ಆಯ್ತು ಫ್ರೆಂಡ್ಸ್, ಎಲ್ಲ ಆಯಿತು. ಇನ್ನು ಊಟ ಗೀಟ ಮಾಡಿ ಮಕ್ಕೊಳ್ಳೋದು ಒಂದೇ. ಈಗ ಟೈಮ್ ಬಂದು ಒಂಬತ್ತುವರೆ ಆಗೈತಿ, ಒಂಬತ್ತುವರೆ ಆಗಿ ಹೋಗೈತಿ. ಈಗ ಮಕ್ಕೊಳ್ಳೋದು. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೇಗೆ ಅನಿಸಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ಏನಾರ ಒಂದು ಕಮೆಂಟ್ ಹಾಕ್ರಿ. ಏನಂತೀರಿ? ಆಯ್ತಲ್ರಿ?
ಹ್ಞೂ.
ಆಯ್ತು ಫ್ರೆಂಡ್ಸ್, ಹೇಳ್ರಿ, ಏನು ಹೇಳ್ತೀರಿ ಹೇಳ್ರಿ.
ಏನಿಲ್ಲ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ.
ಹ್ಞೂ ಮತ್ತು ಇವ್ರು ನಮ್ಮ ಹೊಟ್ಟೆ ಮಾತಾಡಲ್ಲ ನೋಡ್ರಿ.
ಎಲ್ಲರೂ ಊಟ ಮಾಡಿರಿ, ಆರಾಮಾಗಿರಿ.
ಹ್ಞೂ
ಗುಡ್ ನೈಟ್ ಫ್ರೆಂಡ್ಸ್, ಮತ್ತೆ ನಾಳೆ ಭೇಟಿಯಾಗೋಣ.
ಆಯಿತು ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thanks for watching. Bye bye. Bye ಮಾಡು ಇಶು, ಬಾಯ್ ಮಾಡಪ್ಪಿ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಮಕ್ಕೊಂಡಿನಿ, ಬಾಯ್.
ಅಯ್ಯಪ್ಪ, ಮಕ್ಕೊಂಡಿನಿ, ಬಾಯ್ ಅಂತ ಬಂಗಾರಿ. ಆಯ್ತು friends, bye. Thanks for watching, bye bye. Please ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಏನಾದರೂ ಒಂದು ಒಂದು ಒಳ್ಳೆ ಎಂಥದ್ರಾಗಲ್ಲ ಒಂದು ಕಮೆಂಟ್ ಹಾಕ್ರಿ. ಚಂದ ಇದ್ರೆ ಚಂದ ಇತ್ತು ಹೇಳ್ರಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ರಿ. ಆಯ್ತು ಫ್ರೆಂಡ್ಸ್, ಬಾಯ್.